ನಾನಿವತ್ತು ನಿಮಗೆ ತೋರ್ಸೋಕೆ ಹೊರಟಿರೋ ಪ್ಲೇಸು ಶಿವಗಂಗೆ. ಶಿವಗಂಗೆ ಬೆಟ್ಟ ಎಲ್ಲರೂ ನೋಡಿರ್ತೀರ, ಬಟ್ ಡೇಂಜರಸ್ ಪ್ಲೇಸ್ನ ಯಾರೂ ನೋಡಿರೋಕ್ಕಿಲ್ಲ. ಎಷ್ಟೋ ಜನಕ್ಕೆ ಶಿವಗಂಗೆ ಬೆಟ್ಟಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಫುಲ್ಲು ಟಾಪಿಗೆ ಹೋಗೋಕ್ಕೆ ಆಗಿರಲ್ಲ, ತುಂಬ ವಯಸ್ಸಾಗಿರುತ್ತೆ. ಬಟ್ ಅವ್ರಿಗೆ ಇನ್ನೇನೋ ಬೇರೆ ಕೆಲಸ ಇರುತ್ತೆ, ಅದರಿಂದ ಬೇಗ ಹೊರಟೋಗ್ತಾರೆ. ಬಟ್ ಆಲ್ಮೋಸ್ಟ್ ಆಲ್ ಎಲ್ಲರೂ ಒಳಕಲ್ ತೀರ್ಥದವರೆಗೂ ಹತ್ತಿರ್ತೀರ. ಆದರೆ ಅದ್ರ ಮೇಲೆ
ಮತ್ತಷ್ಟು ಜಾಗ ತುಂಬ ಚೆನ್ನಾಗಿದೆ. ಆ ಕಡಿದಾದ ಬಂಡೆಗಳ ಮೇಲೆ ಮೆಟ್ಲು ಕೆತ್ತಿದಾರಲ್ಲ, ಆ ಶಾಂತಲಾ ಡ್ರಾಪ್ಗೆ ಹೋಗೋಂಥ ಜಾಗ ಆಗಿರ್ಬೋದು, ಮತ್ತು ಆ ಸುತ್ತ ಬಸವಣ್ಣಂಗೆ ಹೋಗೋ ಜಾಗ, ಆ ಥರ ಅಲ್ಲಿ ಇನ್ನೂ ನೀವು ನೋಡ್ಬೇಕಾದ ಬೇಜಾನಿದೆ, ಬನ್ನಿ ತೋರಿಸ್ತೀನಿ. ಶಿವಗಂಗೆ ಬೆಟ್ಟ ಫುಲ್ ತೋರಿಸಿಲ್ಲ ನಾನು, ಡೇಂಜರಸ್ ಪ್ಲೇಸ್ ಅಷ್ಟೇ ತೋರಿಸ್ತಿರೋ. ನೆಕ್ಸ್ಟ್ ಯಾವಾಗಾದ್ರೂ ಹೋದರೆ ಶಿವಗಂಗೆ ಫುಲ್ ವೀಡಿಯೋ ಹಾಕ್ತೀನಿ.
ಮುಖ್ಯವಾಗಿ ಇಲ್ಲಿನ ಡೇಂಜರಸ್ ಪ್ಲೇಸ್ ಅಂದರೆ ಪಾತಾಳಗಂಗೆ. ಪಾತಾಳಗಂಗೆ ಹೆಂಗಿದೆ ಅಂತಂದರೆ, ಆ ಗಂಗೆ ಬರೋ ರಭಸಕ್ಕೆ ಎದುರುಗಡೆ ವೀರಭದ್ರ ಸ್ವಾಮಿ ಕಾವಲಿದ್ದಾನೆ, ಆ ನೀರನ್ನ ಆಚೆ ಬಿಡ್ದಂಗೆ ತಡೆಯೋದಕ್ಕೆ. ಅಷ್ಟು ಭಯಂಕರವಾಗಿದೆ. ಮಾತ್ರ ಇಳಿಬೇಕಾದ್ರೆ ಹುಷಾರಾಗಿ ಇಳಿಬೇಕು ಪಾತಾಳಗಂಗೆ ಒಳಗಡೆ. ಏನಾದರೂ ಕಾಲು ಸ್ಲಿಪ್ ಆದರೆ ಕೆಳಗಿರ್ತೀವಿ ನೋಡಿ ಇಲ್ಲಿ. ಈ ಥರ ಪ್ಲೇಸ್ಗಳಲ್ಲಿ ಜನಗಳು ತುಂಬ ತಾಳ್ಮೆಯಿಂದ ಇರಬೇಕು. ನೂಕಾಡೋದು, ತಳ್ಳಾಡೋದು ಆ ಥರ ಎಲ್ಲ ಗೊಂದಲ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಪ್ರತಿಯೊಂದು ಜೀವಕ್ಕೂ ಒಂದು ಮೌಲ್ಯದ ವ್ಯಾಲ್ಯೂ ಇದೆ. ಅದರಿಂದ ನಾನು ಹೇಳ್ತಾ ಇರೋದು.
ಕಾಲು ತುಂಬ ಸ್ಲಿಪ್ ಆಗ್ತಾಯಿತ್ತು ಗುರು. ಪಾಪ ಅದ್ಯಾವುದೋ ತಾತ ಹೋಗ್ತೀನಿ ಅಂದರು, ನಾನು ಅವ್ರ ಹಿಂದೆ ಹೋದೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಏನಂತ ಅಂದರೆ, ಲಿಂಗು ಮೇಲೆ ತುಪ್ಪದ ಅಭಿಷೇಕ ಮಾಡ್ತಾರಲ್ಲ, ಆ ಥರ ತುಪ್ಪದ ಅಭಿಷೇಕ ಮಾಡಿ ಅದರ ಮೇಲೆ ಹಿಂಗೆ ತುಪ್ಪ ಸವರ್ತಾ ಇದ್ದರೆ ಅದು ಬೆಣ್ಣೆಯಾಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ತೋರಿಸ್ತಾರೆ ಎಲ್ಲರಿಗೂ ಬೆಣ್ಣೆ ಆಗಿದೆ ನೋಡಿ ಅಂತ.
ನಮ್ ದೊಡ್ಡಪ್ಪ ಏನಾಯ್ತು?
ನಾನ್ ದೊಡ್ಡಪ್ಪಲ್ಲ.
ಈ ಬೆಟ್ಟದಲ್ಲಿ ನೀರು ಯಾವ ಕಡೆಯಿಂದ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ಒಳಕಲ್ ತೀರ್ಥನೂ ಅಂತ ಇದೆ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದ್ರ ಟಾಪಿಗೆ ಹೋದರೆ ಇದೊಂದು ತೀರ್ಥ ಸಿಗುತ್ತೆ, ಅದರಿಂದ ಮೇಲೆ ಹೋದರೆ ಶಾಂತಲಾ ಡ್ರಾಪ್ ಅಂತ ಸಿಗುತ್ತೆ.
ಆ ಶಾಂತಲಾ ಡ್ರಾಪು, ಶಾಂತಲಾದೇವಿ ಕೆಳಗಡೆ ಬಿದ್ದಿದ್ದ ಜಾಗ ಅಂತಾರೆ. ಅಲ್ಲಿ ಗಂಟೆ ಕೂಡ ಹೊಡೆದಿದ್ದಾರೆ ತುದೀಲಿ. ನೋಡಿ, ಅದು ಯಾವ ರೀತಿ ಹೊಡೆದಿದ್ದಾರೆ, ಅವಾಗಿನ ಇದು ಉಪಯೋಗಿಸ್ಕೊಂಡು ಅಂತ ಅದು ಗೊತ್ತಿಲ್ಲ. ಯಾಕಂದರೆ ತುಂಬ ಬೀಳೋ ಅಂಥ ಜಾಗ, ಫುಲ್ಲು ಡೇಂಜರಸ್ ಸ್ಪಾಟ್ ಅದು. ಅಂಥ ಜಾಗದಲ್ಲಿ ಅಲ್ಲಿ ಗಂಟೆ ಹೊಡೆದಿದ್ದಾರೆ ಆ ಕಡೆ ಸೈಡಲ್ಲಿ. ಮತ್ತು ಈ ಜಾಗನ ದಕ್ಷಿಣ ಕಾಶಿ ಅಂತಲೂ ಕೂಡ ಕರೀತಾರೆ. ಗಂಗಾಧರೇಶ್ವರ ದೇವಸ್ಥಾನ ಹಾಗೂ ಹೊನ್ನಾದೇವಿ ದೇವಸ್ಥಾನ, ಹಾಗೆ ಒಳಕಲ್ ತೀರ್ಥ, ನಂದಿ ಪ್ರತಿಮೆ, ಪಾತಾಳಗಂಗೆ ಶಾರದಾಂಬೆ ದೇವಸ್ಥಾನ, ಅಗಸ್ತ್ಯ ತೀರ್ಥ, ಕಣ್ವ ತೀರ್ಥ, ಕಪಿಲ ತೀರ್ಥ, ಪಾತಾಳಗಂಗೆ, ಈ ಥರ ಅತಿ ಹೆಚ್ಚು ಗಂಗೆ ತೀರ್ಥಗಳನ್ನ ನಾವು ನೋಡ್ಬೋದು. ಹಾಗೂ ದೇವಸ್ಥಾನಗಳನ್ನು ಕೂಡ ಕಟ್ಟಿದ್ದಾರೆ. ವಿಡಿಯೋನ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನಾನು ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳಬೇಕು ಅಂತ ಇದ್ದೀನಿ. ನೀವೇನಾದರೂ ಟ್ರೆಕ್ಕಿಂಗ್ ಅಂತ ಏನಾದರೂ ಮಾಡೋ ಹಾಗಿದ್ರೆ ಈ ಬೆಟ್ಟಕ್ಕೊಮ್ಮೆ ಬಂದು ನೋಡಿ, ತುಂಬ ಚೆನ್ನಾಗಿ ಟ್ರೆಕ್ ಮಾಡ್ಬೋದು. ಅದ್ರ ಜೊತೆ ತುಂಬ ಭಯ ಆಗ್ತಾ ಇರುತ್ತೆ, ಕಾಲು ಸ್ಲಿಪ್ ಆಗ್ತಾ ಇರುತ್ತೆ, ಅದ್ರ ಮಜಾನೇ ಬೇರೆ ಕಣ್ರಿ. ಆ ಬೆಟ್ಟದ ತುದಿಗೆ ಹೋದರೆ ಅಲ್ಲಿ ಕೆಳಗಡೆಯಿಂದ ಇಷ್ಟು ಹೈಟ್ವರೆಗೂ ಯಾರಪ್ಪ ಆ ದೊಡ್ಡ ದೊಡ್ಡ ಬಂಡೆಕಲ್ಲನ್ನ ಎಲ್ಲ ಎತ್ಕೊಂಬಂದು ಅಲ್ಲಿ ದೇವಸ್ಥಾನಗಳು ಕಟ್ಟಿದ್ರು, ಹಾಗೆ ಕಂಬಗಳನ್ನೆಲ್ಲ ನಿಲ್ಲಿಸಿದ್ರು ಅಂತ ಅನಿಸುತ್ತೆ.
ಬನ್ರಲೇ, ಬನ್ರ, ಮನೆ ಕುತ್ಕೊಂಡು ಏನ್ರ ಮಾಡ್ತೀರಿ?
ಅಂತೂ ಇಂತೂ ಬೆಟ್ಟ ಹತ್ಕೊಂಡು ಹೆಂಗೋ ಸಾಹಸ ಮಾಡಿ ಎಂಟು ಪಾಯಿಂಟಿಗೆ ಬಂದು ತಲುಪಿದ್ವಿ. ಇದೇ ಬೆಟ್ಟದ ಮೇಲ್ಗಡೆ ಇರೋ ಅಂತಹ ಎಂಟು ಪಾಯಿಂಟ್. ನಾನು ಮತ್ತೆ ಶಿವಗಂಗೆ ಬೆಟ್ಟದ ವೀಡಿಯೋ ಮಾಡ್ತೀನಿ. ಯಾಕಂತಂದರೆ ಇದರಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಬರೀ ಡೇಂಜರಸ್ ಪ್ಲೇಸ್ ಮಾತ್ರ ನಾನು ನಿಮಗೆ ತೋರಿಸಿರೋದು. ಫುಲ್ ಇನ್ಫಾರ್ಮೇಷನ್ ಸಮೇತ ನಾನು ಮತ್ತೆ ನಿಮಗೆ ಯೂಟ್ಯೂಬ್ನಲ್ಲಿ ಸಿಗ್ತೀನಿ. ಪ್ರಕೃತಿಯ ಮಡಿಲಲ್ಲಿ ಎಷ್ಟು ಟೈಮ್ ಬೇಕಾದರೂ ನಾವು ಕಾಲ ಕಳಿಬೋದು.
ಕಾವೇರಿ ಮಳೆಯಲ್ಲಿ ಮತ್ತೆ ಹುಟ್ಟಬೇಕು ನಾನು.
ಸರಿ ಫ್ರೆಂಡ್ಸ್, ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಹಾಗೆ ಹೊಸ ವ್ಯೂವರ್ಸ್ ಯಾರು ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಈ ಜಾಗ ಕೆಳಗಡೆನೇ ಇಳಿದು ಹೋಗ್ತಾ ಇದ್ದೀನಿ ನೋಡಿ. ಬೆಟ್ಟ ಎಲ್ಲ ಹತ್ತಿ ಮುಗಿಸಿ ಮತ್ತೆ ಇಳಿದು ಹೋಗ್ತಾ ಇದ್ದೀನಿ.